ನಾನಿಟ್ಟ ಗುರಿ ನನ್ನ ಕೈ ತಪ್ಪಿ ಆ ಸೂರ್ಯನ ಕೈ ಸೇರಿದೆ. ಲಕ್ಷ್ಮಿ, ಏ ಲಕ್ಷ್ಮಿ, ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತೆ ಕಾಣಿಸ್ತಾ ಇದೆ. ನನ್ನ ಪಂಜರಗಳಿಗೆ ಆಗಬೇಕಾದ ಲಕ್ಷ್ಮಿ ಈಗ ಸಿರಿವಂತರ ಮನೆಯ ಭಾಗ್ಯಲಕ್ಷ್ಮಿಯಾಗಿ ಈ ನನ್ನ ಮನಸ್ಸಿಗೆ ನೋವು ಕೊಟ್ಟಿದ್ದಾಳೆ. ನಿನ್ನ ಗಂಡನನ್ನು ಭೇಟಿ ಆಡಿ ಆ ಬೇಟೆಯನ್ನು ನಿನ್ನ ಮೇಲೆ ಚೂ ಬಿಟ್ಟು ನಿನಗೆ ಚಿತ್ರ ಹಿಂಸೆ ಕೊಟ್ಟು ನರಳಿ ನರಳಿ ಸಾಯುವಾಗ ಮಾಡಲಿಲ್ಲ ಅಂದ್ರೆ ನಾನು ಜಗ ಮೆಚ್ಚಿದ ಮಗ ಉದಯ ಅಲ್ಲ ಕಣೆ. ಆ ರಾಮಣ್ಣ, ಏ ರಾಮಣ್ಣ, ನಾನು ನಾನೆಂದು ಮೈಯುಬ್ಬಿ ಮೆರೆಯುತ್ತಿರುವ ನಿನ್ಗೊಂದು ಗತಿ ಕಾಣಿಸಿ ನಿಮ್ಮ ಕುಟುಂಬದಲ್ಲಿ ಕಲಹವನ್ನು ಎಬ್ಬಿಸಿ ನಿನಗೆ ಚಿತ್ರ ನಾನು ಮಾನವಂತರ ಮನೆಗೆ ನಾನು ಮರ್ಯಾದೆ ಹರಾಜು ಹಾಕಿ ನೀ ಕಟ್ಟಿದ ಬಾಂಧವ್ಯದ ಗುಡಿಗೆ ವಿಷದ ಹಾಲನ್ನೆರೆದು ನಿನ್ನ ಸಂಸಾರದಲ್ಲಿ ಕನಸಿನ ಸಾಮ್ರಾಜ್ಯವನ್ನು ನೆಲಸಮ ಮಾಡ್ಲಿಲ್ಲ ಅಂದ್ರೆ ನಾನು ಉದಯ್ ಉದಯ ಎಲ್ಲ ಕಣೆ. ಹಲೋ ಬರ್ತಿ, ಏನ್ ಚೆನ್ನಾಗಿದ್ದೀರಾ? ಏನ್ ದೇವಸ್ಥಾನದ ಕೊಟ್ಟಂಗೆ ಕಾಣಿಸ್ತಾ ಇದೆ?
ಹೌದು, ನಾನ್ ಚೆನ್ನಾಗಿದ್ದೀನಿ. ದೇವಸ್ಥಾನಕ್ಕೆ ಹೊರಟಿದ್ದು.
ನೋಡ್ ಬರ್ತಿ, ನಿನ್ನ ಹತ್ರ ಒಂದ್ ವಿಚಾರ ಮಾತಾಡ್ಬೇಕು ಅಂತ ತುಂಬಾ ದಿವಸದಿಂದ ಕಾದಿದ್ದೆ, ಆದ್ರೆ ಒಂಟಿಯಾಗಿ ಇವಾಗ ಸಿಕ್ಕಿದ್ದೀರಾ ನೋಡಿ.
ಹೌದಾ? ಅದೇನು ಅಂತ ಹೇಳಿ, ನಾನು ದೇವಸ್ಥಾನಕ್ಕೆ ಹೊರಡ್ಬೇಕು.
ನೋಡ್ ಬರ್ತಿ, ನಿನ್ ಗಂಡ ನನ್ನ ಬಿಸ್ನೆಸ್ ನಲ್ಲಿ ಪದೇ ಪದೇ ತೊಂದರೆ ಕೊಡ್ತಾನೆ ಇದ್ದಾನೆ. ಅದಕ್ಕೆ ನನ್ನ ದಾರಿ ಬಿಟ್ಟು ಬೇರೆ ದಾರಿ ಹುಡ್ಕೊಂಡು ಕೇಳು, ಇಲ್ಲ ಅಂದ್ರೆ ನಾನು ಕೆಟ್ಟ ಮನಸ್ಸು ಆಗ್ಬೇಕಾಗುತ್ತೆ. ಹುಷಾರ್
ಏ, ನೀನೇನೋ ನನ್ನ ಗಂಡನ ಬಗ್ಗೆ ಮಾತಾಡೋದು? ಕೆಟ್ಟ ದಾರಿನ ಬಿಟ್ಟು ಒಳ್ಳೆ ದಾರಿನಲ್ಲಿ ನಡ್ಕೋ. ಸುಮ್ನೆ ಎಗಲಾಡಿ ಮೈ ಪರ್ಚ್ಕೊಂಡು ಗಾಯ ಯಾಕೋ ಮಾಡ್ಕೋತೀಯ?
ಮಾಡ್ತೆ. ನಿನ್ನ ಗಂಡನಿಗೆ ವೇದ ನಿನ್ನ ಗಂಡನಿಗೆ ಬುದ್ಧಿ ಮಾತು ಹೇಳು ಅಂದ್ರೆ ನನ್ಗೆ ವೇದಾಂತದ ಪಾಠ ಹೇಳ್ತೀಯಾ?
ಈ ಉದಯ್ ಕಂಡ್ಬಿಟ್ರೆ, ಈ ಉದಯ್ ನಿಮ್ ರಾಶಿ ಕಾಲಿಟ್ಟ ಅಂದ್ರೆ ಭಸ್ಮ ಭಸ್ಮ ಆಗೋಗ್ತೀರಾ.
ಏಯ್
ನಿನ್ನ ಗಂಡನಿಗೊಂದ್ ಗತಿ ಕಾಣಿಸಿ ನಿಂಗ್ ಸರಿಯಾದ ಪಾಠ ಕಳಿಸ್ಲಿಲ್ಲ ಅಂದ್ರೆ ನಾನು ಉದಯ ಅಲ್ಲೇ ಕಣ.
ಏ ಉದಯ್, ನನ್ನ ಗಂಡ ಹುಲಿಗಣ, ಅವನ್ನ ಕೆಣಕಿದ್ರೆ ಸುಟ್ಟು ಬೂದಿ ಆಗೋದು ನೀನು. ಈ ಮಾನವಂತರ ಮನೆಗೆ ಬೆಂಕಿ ಇಡೋ ಕೆಲ್ಸ ಬೇರೆನಾ? ಅದನ್ನ ನೀನು ಯೋಚನೆ ಮಾಡಿದ್ರು ಅದೇ ಬೆಂಕಿನಲ್ಲಿ ಸುಟ್ಟು ಬೂದಿ ಆಗ್ಬಿಡ್ತೀಯ. ಇಷ್ಟಕ್ಕೂ ನನ್ನ ಗಂಡನ್ನ ಕೆಣಕ್ ನೋಡು, ಪರಿಣಾಮ ಹೇಗಿರುತ್ತೆ ಅಂತ ಗೊತ್ತಾಗುತ್ತೆ. ಇನ್ನೊಂದ್ ಸಾರಿ ನನ್ನ ದಾರಿ ಗಡ್ಡ ಬರದ್ರೆ ನೆಟ್ಟಗಿರಲ್ಲ.
ಎಲ್ಲ ಸೊಕ್ಕಿನ ಎಣ್ಣೆ ಈ ಉದಯ ವಾರ್ನಿಂಗ್ ಕೊಟ್ಟು ಹೋಗ್ತೀಯಾ? ಹೋಗಿ ಹೋಗು. ಏ ಭಾರತಿ, ಬೆಂಕಿ ಯಾರೆಂಬುದು ತೋರ್ಸ್ಲಿಲ್ಲ ಅಂದ್ರೆ ನಾನು ಜಗತ್ ಕಿಲಾಡಿ ಉದಯ ಅಲ್ಲ ಕಣೆ. ಆ ಆಕಾಶದಲ್ಲಿ ಗುಡುಗು ಸಿಡಿಲು ಮಿಂಚ್ ಬಂದ್ರೆ ಮಳೆ ಬರುತ್ತೆ, ಆದ್ರೆ ಈ ಉದಯ ನಿಮ್ ರಾಶಿ ಕಾಲಿಟ್ರೆ ಬೆಂಕಿ ಮಳೆ ತಾನಾಗೇ ಸುರಿಯುತ್ತೆ. ಏ ರಾಮಣ್ಣ, ನ್ಯಾಯ ನೀತಿ ಧರ್ಮ ಎಂದು ಆದರ್ಶ ನಿನ್ನ ಆದರ್ಶಗಳನ್ನು ಮಣ್ಪಾಲ್ ಮಾಡಿ ನಿನ್ನ ಸತಿಯನ್ನು ಮುಂಡೆ ಮಾಡ್ಲಿಲ್ಲ ಅಂದ್ರೆ ನಾನು ಉದಯ್ ಉದಯ ಅಲ್ಲ ಕಣ. ಆ ಉದಯ ಅಲ್ಲ. ಹ್ಮ್ ಮತ್ತೆ ಮತ್ತೆ ಹಾ
ಉದಯ್,
ಆಯ್ತು ಸೂರ್ಯ,
ಏನೋ ಫೋನ್ ಮಾಡಿ ಅರ್ಜೆಂಟಾಗಿ ಬರೋದೇ ಕೇಳ್ದಲ್ಲ, ಯಾಕೆ, ಏನ್ ಸಮಾಚಾರ?
ನಿನ್ಗೋಸ್ಕರ ವೇಟ್ ಮಾಡ್ತಿದ್ದೆ ಗೆಳೆಯ. ಇಲ್ಲೇ ಪ್ರಶಾಂತ ಒಂದು ಬಾರು ಡಾಬಾದಲ್ಲಿ ಕುತ್ಕೊಂಡು ಎಣ್ಣೆ ಹೊಡಿತಾ ಮಾತಾಡೋ ಅವ್ನು. ಬಾರೋ
ಸರಿ ನೋಡಿ ಹೋಗೋಣ.
ಬಾರೋ.